So hi, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಇದೇ ಡೈಲಾಗ್ ಹೊಡಿತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಸೊ ಅದನ್ನು ಹೇಳಲೇಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹಾಗಾಗಿ ಹೇಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಏನಿಲ್ಲ, ಇವತ್ತು ಸ್ಯಾಟರ್ಡೆ, ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ಸಚಿನ್ ಅವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ಅಂದರೆ ನಮ್ಗೆ ಹೋಗೋ ಐಡಿಯಾ ಇರಲಿಲ್ಲ, ಅವ್ರು ಹೋಗ್ತಾ ಇದ್ರು. ಸೊ ಹಾಗಾಗಿ ನಾವು ಬರ್ತೀವಿ ಅಂತೇಳಿ ರೆಡಿ ಆಗಿಬಿಟ್ಟಿದ್ದೀವಿ. ಆಲ್ರೆಡಿ ಹೊರಡಬೇಕು. ಟಿಫನ್ ಏನೂ ಮಾಡಿಲ್ಲ, ಸೊ ಹೊರಗಡೆ ಮಾಡ್ಕೊಳ್ಳೋಣ ಅಂತೇಳಿ ಪಾಪ ಮೇಲೆ ತಿನ್ನಿಸ್ಕೊಂಡಿದ್ದೇನೆ ಅಷ್ಟೇ. ರೆಡಿ ಆಗಿದ್ದೀನಿ, ಹೇರ್ ಸ್ಟೈಲ್ ಒಂದು ರೆಡಿ ಮಾಡಬೇಕಷ್ಟೇ. ಸಚಿನ್ ಅವ್ರದ್ದು ಇವಾಗ ಜಸ್ಟ್ ಸ್ನಾನ ಮುಗೀತು. ಸೊ ನಾನು ಈ ಥರ ಕುರ್ತಾ ಹಾಕ್ಕೊಂಡು ರೆಡಿಯಾಗಿದ್ದೀನಿ, ಹೋಗಬೇಕು. ಸೊ ಹೋದ್ಮೇಲೆ ನಾವು ಹೋಗ್ತಾ ಇರೋದು ಯಾವ ದೇವಸ್ಥಾನ ಅಂತಂದರೆ ನಾರ್ಮಲ್ಲು ಶಿವನ ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನ ಅಥವಾ ಹೆಣ್ಣು ದೇವಸ್ಥಾನಕ್ಕಲ್ಲ. ಇವತ್ತು ಅಂದರೆ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಸೊ ಇವ್ರು ಹೋಗ್ಬೇಕು ಅಂತಂದ್ರಲ್ಲ, ಸೊ ಹಂಗಾಗಿ ನಾವು ಬರ್ತೀವಿ <laughs> ಅಂತಲೇ ರೆಡಿ ಆಗ್ತಿದ್ದೀವಿ. ಸೊ ಹೋಗಬೇಕು ಇಸ್ಕಾನ್ ಟೆಂಪಲ್ಲು ರಾಧಾಕೃಷ್ಣಂದು. ಸೊ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಅಪ್ಪ ಮಗಳು ಅಲ್ಲಿ. ಸೊ ರೆಡಿಯಾಗಾಯಿತು, ಹೋಗ್ತಾ ಇದ್ದೀವಿ.
ಬಂದ್ವಿ ಫೈನಲಿ ದೇವಸ್ಥಾನಕ್ಕೆ. ಅಷ್ಟೊಂದಿಲ್ಲ ಏನು ಜನ ಇರಲಿಲ್ಲ ನಾವು ಹೋದಾಗ, 10 ಓ ಕ್ಲಾಕ್ ಆಗಿತ್ತು ಅಷ್ಟೇ. ನಾವು ಬಂದಮೇಲೆ ಜನ ಎಲ್ಲ ಬರ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು. Because ಏನಕ್ಕೆ ತುಂಬಾ ಶಾಂತವಾಗಿತ್ತು. ಮತ್ತು ಅಲ್ಲಿಗೆ ಹೋದ್ಮೇಲೆ ಏನೋ ಒಂಥರ ಪೀಸ್ಫುಲ್ ಮೈಂಡ್ ಅಂತಲೇ ಹೇಳ್ಬೋದು. ಸೊ ನನಗಂತೂ ಕುತ್ಕೊಂಡು ಸ್ವಲ್ಪ ಹೊತ್ತು ಕೃಷ್ಣನೇ ನೋಡ್ತಾ ಇದ್ದೆ. ಮತ್ತು ಕೃಷ್ಣಂದು ನಾನು ನಾಮನ ಕೂಡ ಹೇಳ್ತಾ ಇದ್ದೆ. ಅಂದರೆ ಅದರದ್ದು 4 ಲೈನ್ ಬರುತ್ತೆ. ಸೊ ಅದನ್ನು ಕೂಡ ನಾನು ಹೇಳ್ಕೊಂಡು ಕೂತಿದ್ದೆ, ಕೃಷ್ಣನ ಜಪ ಮಾಡಿಕೊಂಡೇ ಕೂತಿದ್ದೆ ಅಂತಲೇ ಅನ್ಕೋಬೋದು. ಶ್ರೀ ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಸೊ ಒಳಗಡೆ ಹೋಗಿದೆಲ್ಲ ಮುಗೀತು. ಪ್ರಸಾದ ಸಿಕ್ಕಿದೆ, ನಮ್ಮ ಪುಣ್ಯ ಪ್ರಸಾದ ಸಿಕ್ಕಿರೋದು ನಿಜವಾಗ್ಲೂ.
ನಾವು ಹೋಗಿ ಒಳಗಡೆ ಎಲ್ಲ ಕೂತಿದ್ದು, ಬರೋಷ್ಟ್ರೊಳಗಡೆ ಪ್ರಸಾದ ರೆಡಿ ಇತ್ತು. ಸೊ ಖಾರ ಪೊಂಗಲ್ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು. ನಾವು ಮಾಡೋದಕ್ಕಿಂತ ದೇವಸ್ಥಾನಗಳಲ್ಲಿ ಸ್ಪೆಷಲಿ ಮಾಡೋದ್ರಿಂದ ಪ್ರಸಾದಗಳು ಎಷ್ಟು ಟೇಸ್ಟ್ ಇರುತ್ತಂದರೆ ತುಂಬಾ ಚೆನ್ನಾಗಿರುತ್ತೆ.
ಕಾರ್ಪೆಟ್ಸ್ ಬರುತ್ತೆ.
ಅಲ್ಲಿ ಏನೇ ಒಂದು 4 ಐಟಮ್ಸ್ ಹಾಕಿ ಮಾಡಿದ್ರು ಕೂಡ ದೇವ್ರ ಸನ್ನಿಧಿನಲ್ಲಿ ಬರುವಂಥ ಟೇಸ್ಟೇ ಬೇರೆ.
ಬರೀ ಹೊರಗಡೆ ಹಾಕ್ತೀನಿ, ಹೊರಗಡೆ.
ಸೊ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ನನಗೆ ಖಾರ ಪೊಂಗಲ್ಲು. ಬಿಸಿ ಬಿಸಿ ಇತ್ತು. <laughs> ಸೊ ತಿನ್ಕೊಂಡು ಬಂದ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದು ಬ್ಯಾಂಗ್ಳೂರಲ್ಲಿರುವಂಥ ಇಸ್ಕಾನದ್ದು. ಚೆನ್ನಾಗಿ ಅದನ್ನು ಇಟ್ಟಿದ್ರು, ಒಂದು ಮ್ಯೂಸಿಯಂ ಥರ ಮಾಡಿ ಇಟ್ಟಿದ್ರು. ಇದು ಬಂದು ಕೌಂಟರಿಂಗು, ಅಂದರೆ ಏನಾದರೂ ಬುಕ್ಸು, ರಾಮಾಯಣ, ಮಹಾಭಾರತ, ಶ್ರೀಕೃಷ್ಣಗೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ಬುಕ್ಸ್ಗಳು ಬೇಕು ಅಂದರೆ ಸ್ಟೋರೀಸ್ ಎಲ್ಲ ಅಲ್ಲಿತ್ತು. ಸೊ ನಮ್ಮ ಮನೇಲಿ ಆಲ್ರೆಡಿ ಇದೆ ಮಹಾಭಾರತ, ರಾಮಾಯಣ ಮತ್ತು ಶಿವಪುರಾಣ, ಕೃಷ್ಣ ಪರಮಾತ್ಮದ ಎಲ್ಲ ನಮ್ಮ ಹತ್ರ ಆಲ್ರೆಡಿ ಇದೆ. ಭಗವದ್ಗೀತೆ ಕೂಡ ನಮ್ಮ ಮನೇಲಿ ಇದೆ, ಆಲ್ರೆಡಿ ತೆಗೆದಿಟ್ಕೊಂಡಿದ್ದೀವಿ. ಸೊ ಅದಕ್ಕೆ ನಾವೇನು ತೊಗೊಳ್ಳಿಲ್ಲ ನಾವು, ಬೇಡ ಬೇಡ ಅಂತೇಳಿ. ಸೊ ನನ್ನ ಮಗಳು ಇದು ಬೇಕು ಅದು ಬೇಕು ಅಂತ ತೋರಿಸ್ತಾ ಇದ್ಲು. ಅವ್ರ ಅಪ್ಪ ಅವಳಿಗೆ ಏನು ಬಿಸ್ಕೆಟ್ಸ್ ಏನೋ ಕೊಡಿಸ್ತು ಅಷ್ಟೇ. ನಾವು ತಿನ್ನಿಸ್ದು ಇಲ್ಲ ಅವಳಿಗೆ, ಅಲ್ಲಿ ಕೇಳ್ತಾಳೆ ಅಷ್ಟೇ, ಅದಕ್ಕೋಸ್ಕರ ಕೊಡ್ಸೋದು ನಾವು. ನಾನು ಫೋಟೋ ತೆಗೀರಿ, ಫೋಟೋ ತೆಗೀರಿ ಅಂದ್ಕೊಂಡು ನಿಂತ್ಕೋತಾ ಇದ್ಲು ಅವಳ ಸ್ಟ್ಯಾಚು ಹತ್ರ ಹೋಗಿ ಹೋಗಿ.
ಆಯಿತು ನೋಡು, ಫೋಟೋ ಫೋಟೋ ಫೋಟೋ. ತುಂಬಾ ಪೀಸ್ಫುಲ್ ಆಗಿದೆ ಪ್ಲೇಸು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾರು ಕೂಡ ಸೌಂಡೇ ಮಾಡ್ತಿಲ್ಲ ಗೈಸ್, ಅಷ್ಟು ಪೀಸ್ಫುಲ್ ಆಗಿದೆ ಪ್ಲೇಸು. ಶ್ರೀಕೃಷ್ಣ ಪರಮಾತ್ಮ ನೆಲೆಸಿರುವಂಥ ಒಂದು ಪ್ಲೇಸ್, ತುಂಬ ಚೆನ್ನಾಗಿದೆ.
ಇದು ಹೊರ್ಗಡೆಯಿಂದ ಆರ್ಚ್ ನೋಡ್ತಿದ್ರೆ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ, ಯಾವುದೋ ಒಂದು ರೆಸಾರ್ಟ್ ಬಂದ್ವಿ ಅನ್ನೋ ಥರ ಫೀಲ್ ಆಗುತ್ತೆ. ಅಷ್ಟೊಂದು ಏನು ಪಾಟ್ಸ್ ಆಗಿರ್ಬೋದು, ಗ್ರೀನರಿ ಥರ ಫುಲ್ಲು ಫ್ಲವರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಒಂದು ರೆಸಾರ್ಟ್ ಅಂದ್ಕೊಳ್ಳಿ, ಎಂಟ್ರೆನ್ಸಿಂದ ನೋಡಿದ್ರೆ ರೆಸಾರ್ಟ್ ಥರ ಸಿಗುತ್ತೆ. ಔಟ್ಸೈಡ್ ಆ ಕಡೆ ಈ ಕಡೆ ರೆಸಾರ್ಟ್ ಥರ ಸಿಗುತ್ತೆ. ಇನ್ನು ಅದಾದಮೇಲೆ ನಾವು ಬಂದಿದ್ದು ಝೂಡಿಯೋಗೆ. ಪಾಪಕ್ಕೆ ಸ್ವಲ್ಪ ಏನಾದರೂ ಬಟ್ಟೆ ತೊಗೊಳ್ಳೋಣ ಅಂತೇಳಿ ಬಂದ್ವಿ ಝೂಡಿಯೋಗೆ. ಫೈನಲಿ ಅಲ್ಲಿ ನಾವು ಹೋಗಿದ್ದು ಪಾಪಕ್ಕೆ ತೊಗೊಳಕ್ಕಂತ, ಬಟ್ ಅವರಪ್ಪ ಅವರೇ ತಗೋತಾ ಇದ್ದರು. ಅಂದರೆ ಏನಾದರೂ ಕ್ರಾಕ್ಸ್ ಆಗಲಿ ಅಥವಾ ಶೂಸು ಸ್ಲಿಪ್ಪರ್ಸ್ ತೊಗೊಳ್ಳೋಣ ಅಂತೇಳಿ. ಅವಳಿಗೆ ಅಲ್ಲಿ ಸಿಗಲಿಲ್ಲ, ಹಂಗಾಗಿ ಬೇಡ ಅಂದ್ಬಿಟ್ಟು ಅಲ್ಲಿಂದ ನಾವು ನೆಕ್ಸ್ಟ್ ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಸೊ ನಾವು ಅಂದ್ಕೊಂಡು ತೊಗೊಳ್ಬೇಕು ಅಂದ್ಕೊಂಡು ಬಂದಿದ್ದ ಬಟ್ಟೆ ನನ್ನ ಮಗ್ಳಿಗೆ ಸಿಗಲಿಲ್ಲ. ಸೊ ಹಾಗಾಗಿ ಅವಳಿಗೆ ತೊಗೊಳಕ್ಕಾಗಲಿಲ್ಲ. ಇನ್ನು ಅವರಪ್ಪ ತೊಗೊಂಡ್ರು. ಇನ್ನು ಸ್ಲಿಪ್ಪರ್ಸ್ ಏನೋ ತೊಗೊಂಡ್ರು ಅವರು ಅನಿಸುತ್ತೆ, ಮೇ ಬಿ ಅದೇನೇ. ಅವರು ಶೂಸ್ ನೋಡ್ತಾಯಿದ್ರು, ಮೇ ಬಿ ಶೂಸ್ ತೊಗೊಳ್ಳಿಲ್ಲ ಅವರು, ಸ್ಲಿಪ್ಪರ್ಸ್ ತೊಗೊಂಡ್ರು. ಆ ಸ್ಲಿಪ್ಪರ್ಸ್ ತೊಗೊಂಡ್ರು. ಇನ್ನು ಅಷ್ಟೇ, ಇನ್ನು ಅವ್ರೇನು ತೊಗೊಳ್ಳಿಲ್ಲ. ಇನ್ನೇನು ಪಾಪು ತೊಗೊಳ್ಳೋಣ ಅಂತೇಳಿ ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತೇಳಿ ನಾನು ಬಂದಿದ್ದೆ ಮೇಯ್ನಾಗಿ ಅವಳಿಗೆ ತೊಗೊಳಕ್ಕೆ ಅಂತೇಳಿ. ಸೊ ಅವಳಿಗೆ ತೊಗೋಬೇಕಿತ್ತು ಅಂತೇಳಿ ಬಂದ್ವಿ. ಬಿಲ್ ಕೂಡ ಮಾಡಿಸ್ತಾಯಿದ್ರು ಸ್ಲಿಪ್ಪರ್ಗೆ. ಅಂತಂದ್ರೆ ವಿಶಾಲ್ ಮಾರ್ಟಲ್ಲಿ ಎಲ್ಲ ಥರ ಮಕ್ಳು ಕಿಡ್ಸ್ ವೇರೇ ಜಾಸ್ತಿ ಸಿಗೋದು. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ಅಲ್ಲಿ ಅವಳಿಗೆ ಒಂದು ಅದು ತೊಗೊಂಡ್ವಿ, ಮತ್ತು ಒಂದು ಜೀನ್ಸ್ ತೊಗೊಂಡೆ, ಟೀ ಶರ್ಟ್ಸು ಮತ್ತು ಇನ್ನೊಂದು ಕ್ಯಾಶುವಲ್ ಡ್ರೆಸ್ ಆ ಥರದ್ದು ಕೂಡ ತೊಗೊಂಡೆ. ಮತ್ತು ಅವಳು ಒಂದು ಫುಲ್ ಹೋಲ್ ಫ್ಯಾಮಿಲಿ ಪ್ಯಾಕ್ ಎತ್ಕೊಂಡು ಮಾಮ್ಸ್ ಮ್ಯಾಜಿಕ್ ಬೇಕು ಬೇಕು ಅಂತ ಇದ್ಲು. ಅಂದರೆ ಅದನ್ನು ಕೂಡ ತಗೊಂಡೆ. ಸೊ ಅಷ್ಟು ತೊಗೊಂಡು, ನನಗೇನು ತೊಗೊಳ್ಳಿಲ್ಲ, ನಂಗೆ ಆಲ್ರೆಡಿ ತೊಗೊಂಡಿದ್ದೆ ನಾನು. ಸೊ ನಾನು ಆನ್ಲೈನ್ ಪರ್ಚೇಸ್ ಮಾಡೋದು ಜಾಸ್ತಿ. ಸೊ ಹಂಗಾಗಿ ಪಾಪುಗೆ ಸಚಿನ್ ಅವ್ರು ತೊಗೊಂಡ್ರು, ಸ್ಲಿಪ್ಪರ್ಸ್ ಏನು ತೊಗೊಳ್ಳಿಲ್ಲ. ಇನ್ನೇನಿದ್ರು ನಮಗೆ ನೆಕ್ಸ್ಟ್ ಮಂತ್ ಆ್ಯನಿವರ್ಸರಿ, ಸೊ ಅಲ್ಲಿ ಕೂಡ ತೊಗೊಳ್ಳೇಬೇಕು ಆ್ಯನಿವರ್ಸರಿಗೂ ಅಂತ ಅಂದ್ಬಿಟ್ಟು ನಾನೇನು ಪರ್ಚೇಸ್ ಮಾಡಲಿಲ್ಲ. ಆ್ಯನಿವರ್ಸರಿ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. Thank.